ನಮಸ್ಕಾರ ಸ್ನೇಹಿತರೆ, 5 ಮಿನಿಟ್ಸ್ ಇಂಗ್ಲೀಷ್ ಚಾನೆಲ್ನ ಮೂರನೇ ಕ್ಲಾಸ್ಗೆ ಸ್ವಾಗತ. ಹಿಂದಿನ ಕ್ಲಾಸ್ಗಳಲ್ಲಿ ನಾವು I am, we are, you are ಮತ್ತು you are ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ನಾನು ನಿಮಗೆ he is, she is ಮತ್ತು they are ಅನ್ನು ಹೇಳ್ಕೊಡ್ತೀನಿ. ಹಿ ಅಂದರೆ ಅವನು, is ಅಂದರೆ ಇದ್ದಾನೆ ಅಥವಾ ಆಗಿದ್ದಾನೆ. ಹೇಗೆ ಐ ಒಟ್ಟಿಗೆ ಆ್ಯಮ್ ಅನ್ನೋ ಸಹಾಯಕ ಕ್ರಿಯಾಪದವನ್ನು ಉಪಯೋಗ ಮಾಡ್ತೀವೋ, ವಿ ಒಟ್ಟಿಗೆ ಆರ್ ಅನ್ನೋ ಸಹಾಯಕ ಕ್ರಿಯಾಪದವನ್ನು ಉಪಯೋಗ ಮಾಡ್ತೀವೋ, ಅದೇ ಥರ ಹಿ ಅಂದರೆ ಅವನು, ಹಿ ಜೊತೆಗೆ ಯಾವತ್ತೂ is ಅನ್ನೋ ಸಹಾಯಕ ಕ್ರಿಯಾಪದನ ಯೂಸ್ ಮಾಡಬೇಕು. ಸಪೋಸ್ ಯಾರಾದರೂ ಮುಂದೆ ಹೋಗ್ತಾ ಇರ್ತಾನೆ, ಯಾರಾದರೂ ಬಂದು ನಿಮ್ಮ ಹತ್ರ ಅವನು ಯಾರು, who is he ಅಂತ ಕೇಳ್ತಾರೆ. ಆವಾಗ ಅವನು ನಿಮಗೆ ಗೊತ್ತಿದ್ದರೆ ಅವನ ಹೆಸರನ್ನು ಸೇರಿಸಿ he is Ramesh, he is Akash ಅಥವಾ he is my friend ಹೀಗೆ ಹೇಳಬೇಕು. ಹೀಗೆ ಹಿ ಜೊತೆಗೆ ಅವರ ಹೆಸರನ್ನು ಅಥವಾ ಅವರ ಪ್ರೊಫೆಷನನ್ನು ಅಥವಾ ಅವರಿಗೆ ನಮ್ಮ ಜೊತೆ ಇರುವ ಸಂಬಂಧನ ಹೇಳಲಿಕ್ಕಾಗತ್ತೆ. ಉದಾಹರಣೆಗೆ ಹೇಳ್ತೀನಿ, he is Ramesh, ಅವನು ರಮೇಶ. He is my friend, ಅವನು ನನ್ನ ಸ್ನೇಹಿತ. He is my neighbour, ಅವನು ನನ್ನ ನೆರೆಮನೆಯವನು. He is my colleague, ಅವನು ನನ್ನ ಸಹೋದ್ಯೋಗಿ. He is my classmate, ಅವನು ನನ್ನ ಸಹಪಾಠಿ. He is Manoj's brother ಅಂದರೆ ಮನೋಜಸ್ ಅಂದರೆ ಇಲ್ಲಿ ನೋಡಿ ಎಸ್ ಎಲ್ಲಿ ಬಂದಿದೆ, ಎಸ್ಗಿಂತ ಮೇಲೆ ಒಂದು ಸಣ್ಣ ಕಾಮ ಬಂದಿದೆ, ಅಂದರೆ ಅಲ್ಲಿ ಮನೋಜನ ಅಂತ ಅರ್ಥ ಬರುತ್ತೆ. ಆ ಗಣೇಶ ಬಂದು ಕಾಮ ಬಂದು ಅಲ್ಲಿ ಎಸ್ ಬಂದಿದ್ರೆ ಗಣೇಶನ ಅಂತ ಬರುತ್ತೆ. ಮೋದಿ ಅಂತ ಬಂದು ಎಸ್ ಬಂದಿದ್ರೆ ಮೋದಿಸ್ ಅಂತ ಬರುತ್ತೆ, ಅಂದರೆ ಮೋದಿಯ ಅಂತ ಅರ್ಥ ತಿಳ್ಕೊಳ್ತಾರೆ. ಅದೇ ಥರ he is Manoj's brother ಅಂದರೆ ಮನೋಜನ ಸಹೋದರ, ಅವನು ಮನೋಜನ ಸಹೋದರ ಅಂತ ಅರ್ಥ. ಅದೇ ಥರ he is my relative, ಅವನು ನನ್ನ ಸಂಬಂಧಿಕ. ಈ ಥರ ಹಿ ಜೊತೆಗೆ ಈಸನ್ನು ಸೇರಿಸಿ ವಾಕ್ಯಗಳನ್ನು ತಯಾರು ಮಾಡಲಿಕ್ಕಾಗತ್ತೆ. ಅದೇ ಥರ same as it is he ಬದಲಿಗೆ ಅವಳು ಅಂದರೆ ಶಿ, ಶಿ ಜೊತೆ ಕೂಡ ಈಸನ್ನೇ ಸೇರಿಸಿ ವಾಕ್ಯಗಳನ್ನು ತಯಾರು ಮಾಡಬೇಕು. ಶಿ ಅಂದರೆ ಅವಳು, ಈಸ್ ಅಂದರೆ ಇದ್ದಾಳೆ, ಆಗಿದ್ದಾಳೆ. ಅದೇ ಥರ she is ಅಂದರೆ ಅವಳು ಆಗಿದ್ದಾಳೆ. ಏನಾಗಿದ್ದಾಳೆ? ಅವಳ ಹೆಸರನ್ನು ಹೇಳ್ಬೋದು, ಅವಳ ವೃತ್ತಿಯನ್ನು ಹೇಳ್ಬೋದು, ಅಥವಾ ಅವಳಿಗೂ ನಮಗೂ ಸಂಬಂಧವನ್ನು ಹೇಳ್ಬೋದು. ಉದಾಹರಣೆಗೆ she is Sarita, she is my sister ಅಂದರೆ ಅವಳು ಸರಿತಾ, ಅವಳು ನನ್ನ ತಂಗಿ ಅಥವಾ ಅಕ್ಕ. She is Leela's cousin ಅಂದರೆ ಅವಳು ಲೀಲಾಳ. ನೋಡಿದ್ರಲ್ಲ ಹಿಂದಿನ ಕ್ಲಾಸಲ್ಲಿ ಹಿಂದೆ ಹಿ ಅಂತ ಅದರೊಟ್ಟಿಗೆ ಬಂದಿತ್ತು. ಅದೇ ಥರ she is Leela's cousin, ಅವಳು ಲೀಲಾಳ cousin. She is my grandma, ಇಲ್ಲಿ ನೋಡಿ she is my grandma ಅಂತ ಬಂದಿದೆ, ಅಂದರೆ ಅವಳು ನನ್ನ ಅಜ್ಜಿ. She is my aunt, ಅವಳು ನನ್ನ ಚಿಕ್ಕಮ್ಮ ಅಥವಾ ದೊಡ್ಡಮ್ಮ. She is my teacher ಅಂದರೆ ಅವಳು ನನ್ನ ಶಿಕ್ಷಕಿ, ಅಂದರೆ ಅವರು ನನ್ನ ಗುರುಗಳು ಅಂತ ಅರ್ಥ. She is my servant, ಅವಳು ನನ್ನ ಸೇವಕಿ. ಇಲ್ಲಿ ಸರ್ವಂಟ್ ಅಂತ ಬರಲ್ಲ, ಮೇಡ್ ಅಂತ ಬರುತ್ತೆ. She is my maid. ಅರ್ಥ ಆಯ್ತಲ್ಲ? ಹೀಗೆ ಇನ್ನು ಹಿ ಮತ್ತು ಶಿ ಇದರ ಬಹುವಚನ they. They ಅಂದರೆ ಅವರು. ಅಲ್ಲಿ ಒಂದು ಸ್ವಲ್ಪ ಜನ ನಿಂತಿರ್ತಾರೆ, who are they ಅಂತ ಕೇಳ್ತಾರೆ. ಅದರ ಅವರು ಯಾರು ಅಂತ. ಆವಾಗ ನಾವು ಹೇಳಬೇಕು ಅವ್ರಿಗೆ ನಮಗೆ ಏನು ಸಂಬಂಧ ಅಥವಾ ಅವ್ರು ಯಾರಿದ್ದಾರೆ, ಅವ್ರ ಪ್ರೊಫೆಷನ್ ಏನಂತ ಹೇಳ್ಬೋದು. ಉದಾಹರಣೆಗೆ they are my relatives, ಅವರು ನನ್ನ ಸಂಬಂಧಿಕರು ಅಥವಾ ನೆಂಟರು. They are members, ಅವರು ಸದಸ್ಯರು. They are strangers ಅಂದರೆ ಅವರು ಅಪರಿಚಿತರು. They are tourists ಅಂದರೆ ಅವರು ಪ್ರವಾಸಿಗರು. They are my friends, ಅವರು ನನ್ನ ಸ್ನೇಹಿತರು. They are my students, ಅವರು ನನ್ನ ವಿದ್ಯಾರ್ಥಿಗಳು. They are my teachers, ಅವರು ನನ್ನ ಗುರುಗಳು. They are my colleagues, ಅವರು ನನ್ನ ಸಹೋದ್ಯೋಗಿಗಳು. ಹೀಗೆ they are ಒಟ್ಟಿಗೆ ವಾಕ್ಯಗಳನ್ನು ತಯಾರು ಮಾಡಬಹುದು. ಹೀಗೆ ತುಂಬ ತುಂಬ ವಾಕ್ಯಗಳನ್ನು ನೀವು ತಯಾರು ಮಾಡಬೇಕು. He is ಅಂದರೆ ಅವನು ಇದ್ದಾನೆ ಅಥವಾ ಆಗಿದ್ದಾನೆ. She is ಅಂದರೆ ಅವಳು ಇದ್ದಾಳೆ ಮತ್ತು ಆಗಿದ್ದಾಳೆ. They are ಅಂದರೆ ಅವರು ಇದ್ದಾರೆ, ಆಗಿದ್ದಾರೆ. ವರ್ತಮಾನ ಕಾಲದ ಸಹಾಯಕ ಕ್ರಿಯಾಪದಗಳು ಯಾವೆಲ್ಲ ಅಂತ ನಿಮಗೆ ಇವತ್ತಿಗೆ ಗೊತ್ತಾಗಿದೆ. ಆ್ಯಮ್, is ಮತ್ತು ಆರ್. ಆ್ಯಮನ್ನು ಕೇವಲ ಐ ಜೊತೆಗೆ ಯೂಸ್ ಮಾಡ್ತಾರೆ, ವಿ ಜೊತೆಗೆ ಆರನ್ನು ಯೂಸ್ ಮಾಡ್ತಾರೆ, ಯು ಜೊತೆಗೆ ಆರನ್ನು ಯೂಸ್ ಮಾಡ್ತಾರೆ, ಪ್ಲೂರಲ್ you ಜೊತೆಗೂ ಆರನ್ನೇ ಯೂಸ್ ಮಾಡ್ತಾರೆ, ಹಿ ಜೊತೆಗೆ ಈಸನ್ನು ಯೂಸ್ ಮಾಡ್ತಾರೆ, ಶಿ ಜೊತೆಗೆ ಈಸನ್ನು ಯೂಸ್ ಮಾಡ್ತಾರೆ, ಇದರ ಪ್ಲೂರಲ್ they, they ಜೊತೆಗೆ ಆರನ್ನು ಯೂಸ್ ಮಾಡ್ತಾರೆ. ಸಿಂಪಲ್ ಆಗಿದೆ. I am a teacher, we are teachers. You are a teacher, you are teachers. He is a teacher, she is a teacher, they are teachers. ತುಂಬ ಸಿಂಪಲ್ ಆಗಿದೆ. ಈ ಥರ ನೀವು ಹೊಸ ಹೊಸ ವಾಕ್ಯಗಳನ್ನು ತಯಾರು ಮಾಡಬೇಕು.